ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ಗುರುವಾರ ಇರೋದ್ರಿಂದ ನಮ್ಮನೇಲಿ ನಮ್ಮ ಮನೆಯ ಮನದ ಮುದ್ದುರಾಯರಿಗೆ ನಾನು ಹೇಗೆ ಸೇವೆನ ಸಲ್ಲಿಸ್ದೆ, ನನಗೆ ಆದ ಅನುಭವನ ತಿಳಿಸ್ತೀನಿ. ತುಂಬ ಚೆನ್ನಾಗಾಯಿತು ಪೂಜೆ. ಆದರೆ ಪೂಜೆ ಹಿಂದೆ ಒಂದು ಕಥೆನೇ ಇತ್ತು. ಏನಂದರೆ, ಹಿಂದಿನ ದಿನ ರಾತ್ರಿ ಯಾವಾಗಲೂ ಅಷ್ಟೇ ನಾನು ಮಲ್ಕೊಳ್ಳೋದಕ್ಕೂ ಮುಂಚೆ ರಾಯರ ಮುಂದೆ ಕೂತು ಬೆಳಗ್ಗೆ ಎಲ್ಲ ಏನೆಲ್ಲ ನಡೀತು ಪಿನ್ ಟು ಪಿನ್ ಹೇಳಿ, ಮತ್ತು ನನ್ನಿಂದ ರಾಯರ ಮನ್ಸಿಗೆ ಏನಾದರೂ ಬೇಜಾರಾಗಿದ್ದರೆ ಅದಕ್ಕೆ ಸಾರಿ ಕೂಡ ಕೇಳಿ ರಾಯರಿಗೆ ಒಂದು thanks ಹೇಳಿ ಮಲ್ಗೋ ಅಭ್ಯಾಸ. ನೆನೆನೂ ಕೂಡ ಹಾಗೆ ಮಾಡಿದೆ. ಅದಾದಮೇಲೆ ನಾನು ಸುಮ್ಮನೆ ಇರಲಿಲ್ಲ, ರಾಯರಿಗೆ ಒಂದು ತಮಾಷೆನ ಮಾಡಿದೆ. ಏನಂದರೆ, ನೋಡಪ್ಪ, ನಾಳೆ ಬೆಳಗ್ಗೆ ಏನಾದರೂ ತಡವಾಗಿ ಎಬ್ಬಿಸ್ಬಿಟ್ಟಿರಾ, ಆಮೇಲೆ ನನ್ನ ಪೂಜೆ ಅಂತೂ ಮಾಡೋಕ್ಕಾಗಲ್ಲ, ಎಲ್ಲವೂ ಗೋವಿಂದ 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 ಆಗ್ಬಿಡುತ್ತೆ ಅಂತ ನಕ್ಬಿಟ್ಟೆ ರಾಯರ ಮುಂದೆ ಕುತ್ಕೊಂಡು. ಅಪ್ಪಿ ತಪ್ಪಿ ನನ್ನನ್ನೇನಾದರೂ ತಡವಾಗಿ ಎಬ್ಬಿಸ್ಬಿಟ್ಟಿರಾ, ಹಾಗೆಲ್ಲ ಮಾಡಬೇಡಪ್ಪ, ಬೇಗ ಎಬ್ಸಿ ಅಂತ ಹೇಳಿಬಿಟ್ಟು ನಗ್ತಾ ಗೋವಿಂದ ಗೋವಿಂದ ಅಂತ ಆಗ್ಬಿಡುತ್ತೆ ಆಮೇಲೆ ಬೆಳಗ್ಗೆ ಎದ್ದು ಅಂತ ಹೇಳಿಬಿಟ್ಟು ಮಲ್ಕೊಂಡೆ. ಸರಿ, ಅಲಾರಾಮ್ ಕೂಡ ಇಟ್ಕೊಂಡಿದ್ದೆ. ಹಂಗೆ ಹೇಳಿ ಸಡನ್ನಾಗಿ ಬೆಡ್ ಮೇಲೆ ಹೋಗಿ ನಿದ್ದೆ ಮಾಡಿದರೆ ಆಗ್ತಿತ್ತು. ನಾನು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಸೋಫಾ ಮೇಲೆ ಟೈಮೆಲ್ಲ ಸ್ಪೆಂಡ್ ಮಾಡಿದೆ. ಅದು ಇದು ನೋಡ್ತಾ ನಾಳೆ ಯಾವ ಹಾಡು ಬೇಕು ರಾಯರ ಒಂದು ಪೂಜೆಗೆ ಹಾಕ್ಕೊಳ್ಳೋದಕ್ಕೆ ಅಂತ ಹುಡುಕ್ತೆ. ಆಗ ತಕ್ಷಣ ನನಗೆ ಸಿಗಲಿಲ್ಲ. ಸರಿ, ಮತ್ತೆ ನಾನು ಹೋಗಿ ನಿದ್ದೆ ಮಾಡ್ತಾ ಅಲಾರಾಮ್ ಇಡೋ ಟೈಮ್ಗೆ ನನಗೊಂದು ಹಾಡು ಸಿಗಲೇ ಇಲ್ವಲ್ಲ ನಾಳೆ ಪೂಜೆಗೆ ಹಾಕೋದಕ್ಕೆ ಶಾರ್ಟ್ಸ್ ವಿಡಿಯೋಗೆ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಒಬ್ಬ ರಾಯರ ಭಕ್ತರು, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಆ ವಿಡಿಯೋ ನೋಡಿದ್ದು, ಒಂದು ಹೊಸ ಹಾಡು ಬಂದಿತ್ತು, ನೋಡಿದೆ, ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಅಲ್ಲೊಂದು ಅನಾಥಾಶ್ರಮನ ವಿಡಿಯೋ ಮಾಡ್ತಾ ಆ ಹಾಡನ್ನ ಹಾಡಿರೋದು ಖುಷಿ ಆಯಿತು. ಆ ಹಾಡನ್ನ ರೆಕಾರ್ಡ್ ಮಾಡಿ ಇಟ್ಕೊಂಡು ರಾಯರಿಗೆ ಬೇಗ ಎಪ್ಸಿ ಅಂತ ಇನ್ನೊಂದು ಸಲ ಕೇಳಿಕೊಂಡು ಮಲ್ಕೊಂಡೆ. ನೋಡಿದ್ರೆ ನನಗೆ ಎಚ್ಚರಾಗಿದ್ದು ಯಾವ ರೀತಿ ಅಂದರೆ, ಮಧ್ಯರಾತ್ರಿ ಆಗಿದೆ, ಯಾರೋ ನನ್ನನ್ನು ಬಂದು ಎಬ್ಸಿದ್ರು. ನಾನು ಕೂಡ ಎದ್ದು ಕೂತ್ಕೊಳ್ತೀನಿ. ಕೂತ್ಕೊಂಡು ನೋಡ್ತೀನಿ, ಸುತ್ತ ಕತ್ಲಿದೆ. ನಾನು ಅಂದ್ಕೊಂಡೆ, ಯಾಕೆ ಯಾರು ನನ್ನನ್ನು ಎಬ್ಸಿದ್ದು ಅಂತ. ಆಗ ನನಗೆ ಹೇಳ್ತಾರೆ, ಯಾವ ವಾರ ಇವತ್ತು ಅನ್ನೋದನ್ನು ಮರೆತು ನಿದ್ದೆ ಮಾಡ್ತಿದೀಯಾ ಅಂತ ಕೇಳ್ದಂಗಾಯಿತು. ತಕ್ಷಣ ನಾನು ಫೋನ್ ಹುಡುಕ್ತೀನಿ, ಫೋನ್ ಎತ್ಕೊಂಡು ನೋಡ್ತೀನಿ, ಟೈಮ್ ಆಗೋಗಿದೆ. ಸಡನ್ನಾಗಿ ಓಡ್ಕೊಂಡು ಬಂದೆ ದೇವ್ರ ಮನೆಗೆ. ಬಂದ ತಕ್ಷಣ ನಾನು ರಾಯರ್ಗೆ ಹೇಳ್ದೆ, ಯಾಕಪ್ಪ ಈ ರೀತಿ ಮಾಡಿದ್ರಿ ನೀವು, ನನ್ನನ್ನು ಯಾಕೆ ಇಷ್ಟು ಲೇಟಾಗಿ ಎಬ್ಸಿದ್ರಿ ಅಂತ ಹೇಳ್ದವಳು, ಏನಾರ ಆಗಲಿ ನಾನು ಸೇವೆನ ರಾಯರಿಗೆ ಸಲ್ಲಿಸಲೇಬೇಕು ಅಂತ ಹೇಳ್ಕೊಂಡು ಪಟ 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 ಅಂತ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಸ್ನಾನ ಎಲ್ಲ ಮಾಡ್ಕೊಂಡು ಹೋಗಿ ಬಾಗಿಲು ತೆಗಿತೀನಿ, ಒಂದು ಪುಷಿ ಕ್ಯಾಟ್ ಅಂತೂ ಇತ್ತೀಚೆಗೆ ಡೈಲಿ ಬರೋದು ಅಭ್ಯಾಸ ಆಗಿದೆ. ಒಂದೊಂದು ದಿನ ಮಾತ್ರ ಬೆಳಗಿನ ಜಾವನೇ ಬರೋದು ಅಭ್ಯಾಸ ಆಗಿದೆ. ತೆಗೆದು ನೋಡಿದ ತಕ್ಷಣ ಪುಷಿ ಕ್ಯಾಟ್ ಇದೆ. ಪಾಪ ಅದಕ್ಕೆ ಹಸುವೋ ಏನೋ ಗೊತ್ತಿಲ್ಲ. ನಾನು ಬೇರೆ ಒಂದು ಕಡೆ ತಡವಾಗಿ ಎದ್ದಿದ್ದೀನಿ, ಪೂಜೆಗೆ ರೆಡಿ ಮಾಡ್ಕೋಬೇಕು. ಆಮೇಲೆ ಅನ್ನಿಸ್ತು, ನಾವು ಒಂದು ಪಕ್ಷಿಗಾಗಲಿ ಒಂದು ಪ್ರಾಣಿಗಳಾಗಲಿ ನಮ್ಮ ಮನೆ ಹತ್ರ ಬಂದಾಗ ಅದಕ್ಕೆ ಊಟ ಕೊಡೋದು ಮುಖ್ಯ, ಆಮೇಲೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ. ಅಕಸ್ಮಾತ್ ನಾನು ಪೂಜೆನೇ ಮೊದಲು ಅಂದ್ಕೊಂಡು ಇದಕ್ಕೆ ನಾನು ಏನಾದರೂ ಹಾಲು ಹಾಕ್ತಾಯಿದ್ರೆ ರಾಯರು ಮೆಚ್ಚಲ್ಲ ಅಂತ ಹೇಳಿ ನನ್ನ ಕೆಲಸಗಳ ಮಧ್ಯ ಬೇಗ ಅದಕ್ಕೆ ಹಾಲು ಹಾಕಿ ನಂತರ ಎಲ್ಲ ಕೂಡ ಬೇಗ ಬೇಗ ರೆಡಿ ಮಾಡಿಕೊಂಡೆ. ಮತ್ತು ಇನ್ನೊಂದೇನು ಗೊತ್ತಾ, ನಾನು ನಮ್ಮ ಮನೇಲಿ ಬೆಳಗ್ಗಿನ ಜಾವನೇ ಪೂಜೆನ ಸಲ್ಲಿಸೋದಕ್ಕೆ ಎರಡು ಕಾರಣಗಳಿದೆ. ಒಂದು, ನಾನು ರಾಯರಿಗೆ ಪೂಜಿಸ್ತೀನಿ, ಏನೋ ಸೇವೆನ ಸಲ್ಲಿಸ್ತೀನಿ ಅಂತ ಹೇಳಿ ಮನೆಯವ್ರಿಗೆ ಯಾರಿಗೂ ಕೂಡ ತೊಂದರೆ ಆಗಬಾರ್ದು. ನಮ್ಮನೇಲಿ ಇಬ್ಬರೂ ಕೂಡ ಸ್ಕೂಲ್ಗೆ ಹೋಗೋದ್ರಿಂದ 7:40 ಒಳಗಡೆ ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನದ ಅಡುಗೆ ಕೂಡ ರೆಡಿಯಾಗಿರಬೇಕು. ಇನ್ನೊಂದು ಕಾರಣ ಏನಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ದೇವ್ರ ಪೂಜೆನ ಮಾಡೋದ್ರಿಂದ ತುಂಬ ಒಳ್ಳೆಯದು, ನಮ್ಮಲ್ಲೂ ಕೂಡ ಸಾಕಷ್ಟು ಚೇಂಜಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ತುಂಬ ಬೇಗ ಎದ್ದೇಳ್ತೀನಿ. ಅದರಲ್ಲೂ ಗುರುವಾರ ಅಂತ ಅಂದರೆ ಸಿಕ್ಕಾಬಟ್ಟೆ ಬೇಗ ಎದ್ದಿರ್ತೀನಿ. ಅಂಥದ್ರಲ್ಲಿ ಇವತ್ತು ತುಂಬ ತಡವಾಗಿ ಎದ್ದೆ. ಒಂದು ಕಡೆ ರಾಯರ ಸೇವೆಗೆ ತಡ ಆಗಬಾರ್ದು, ಇನ್ನೊಂದು ಕಡೆ ಮನೇಲಿ ಅಡುಗೆ ಊಟ ಕೂಡ ಲೇಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಎರಡೂ ಕಡೆ ಬೇಗ ಬೇಗ ಮಾಡ್ಕೊಳ್ತಾ ರಾಯರಿಗೂ ಅಲಂಕಾರ ಮಾಡಿ, ನಾನು ರಾಯರಿಗೆ ಇವತ್ತು ಎಷ್ಟು ಬಾರಿ ಹೇಳಿದ್ನೋ, ಅಪ್ಪ ಇನ್ನೊಂದು 5 ನಿಮಿಷ ಬಂದ್ಬಿಡ್ತೀನಿ, ಇನ್ನೊಂದು 5 ನಿಮಿಷ ಬಂದ್ಬಿಡ್ತೀನಿ ಅಂತ. ಯಾಕಂದರೆ ಒಬ್ಬರು ಕೇಳಿದರು, ಈ ಥರ ಶಾರ್ಟ್ ಶಾರ್ಟ್ ಮಾಡಿ ವಿಡಿಯೋನ ಹಾಕಿದ್ರೆ ನೋಡೋದಕ್ಕೆ ಬೇಜಾರಾಗುತ್ತೆ, ಫುಲ್ ಲೆಂತಿ ವಿಡಿಯೋನ ಹಾಕಿ ಅಂತ. ನಾನು ಪೂಜೆ ಕೂತ್ಕೊಂಡ್ರೆ 2 ಅವರ್ಸ್ ಆಗುತ್ತೆ. ಅಲಂಕಾರ ಮಾಡೋದನ್ನು ಬಿಟ್ಟು ಪೂಜೆಗೆ ಏನಾದರೂ ರಾಯರ ಮುಂದೆ ಕೂತ್ಕೊಂಡ್ರೆ ತುಂಬ ಅವರ್ಸ್ ಅವರ್ಸ್ ಆಗುತ್ತೆ. ಶ್ಲೋಕಗಳನ್ನ ಹೇಳ್ಕೊಳ್ಳೋದಕ್ಕೆ, ಅಭಿಷೇಕ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನೇನು ಮಾಡಿದೆ, ಇವತ್ತು ರಾಯರ್ನ 5 ನಿಮಿಷ ಇರಪ್ಪ, 5 ನಿಮಿಷ ಇರಪ್ಪ, ಬಂದ್ಬಿಡ್ತೀನಿ ಬಂದ್ಬಿಡ್ತೀನಿ ಅಂತ ಹೇಳಿ ಹೇಳಿ ರಾಯರಿಗೆ ನಾನು ಬರೋಷ್ಟ್ರೊಳಗಡೆ ರಾಯರು ಸಿಕ್ಕಾಪಟ್ಟೆ ಆಶೀರ್ವಾದನ ಮಾಡಿದ್ರು. ಮನೇಲಿ ಅಡುಗೆ ಮತ್ತು ತಿಂಡಿ ಎಲ್ಲ ಕಂಪ್ಲೀಟ್ ಮಾಡಿ ಈ ಕಡೆ ರಾಯರಿಗೆ ಅಲಂಕಾರ ಕೂಡ ಮಾಡಿಕೊಂಡು ಬಂದು ರಾಯರ ಪೂಜೆಗೆ ಕುತ್ಕೊಂಡೆ. ಅದ್ರ ಮಧ್ಯೆ ರಾಯರಿಗೆ ನಾನು ರೇಗಿಸ್ತಿದ್ದೆ, ಏನಪ್ಪ ಹಿಂಗೆ ಮಾಡಿಬಿಟ್ಟೆ ನೀನು, ಗೋವಿಂದ ಗೋವಿಂದ ಅಂತ ಹೇಳಿದ್ಕೆ ಈ ರೀತಿ ಆಯ್ತಾ ಅಂತ. ಆ ಕ್ಷಣದಲ್ಲಿ ರಾಯರು ಬಲಭಾಗದಿಂದ ತುಳಸಿ ಹಾರದಲ್ಲಿ ಒಂದು ದಳನ ಒಂಥರ ಕಟ್ ಮಾಡಿ ಬೀಳುತ್ತಲ್ಲ ಕೆಳಗಡೆ, ಆ ರೀತಿ ಆಶೀರ್ವಾದನ ಮಾಡಿದ್ರು. ಒಂಥರ ಸಂತೋಷ. ನಾನು ರಾಯರನ್ನ ರೇಗಿಸ್ಕೊಂಡು ರೇಗಿಸ್ಕೊಂಡೆ ಇವತ್ತು ರಾಯರಿಗೆ ಸೇವೆನ ಸಲ್ಲಿಸ್ದೆ. ಇನ್ನು ಮುಂದೆ ಯಾವತ್ತೂ ಕೂಡ ನಾನಂತೂ ಬೆಳಗಾನ ಬೇಕಾದರೆ ಎಚ್ಚರ ಆಗ್ಬಿಡ್ತೀನಿ, ಈ ರೀತಿ ತಡವಾಗಿ ಎದ್ದೇಳಲ್ಲಪ್ಪ ನೀನು ಎಬ್ಬಿಸ್ದೇ ಇದ್ರೆ ಅಂತ ಹೇಳ್ಬಿಟ್ಟು ಸೇವೆನ ಸಲ್ಲಿಸ್ದೆ. ತುಂಬ ಚೆನ್ನಾಗಾಯಿತು. ರಾಯರಿಂದ ಕೂಡ ಆಶೀರ್ವಾದ ಸಿಕ್ಕಾಪಟ್ಟೆ ಪಡ್ಕೊಂಡೆ. ಮುಂಚೆನೂ ನನಗೆ ಅರ್ಥ ಆಗಿತ್ತು, ಆದರೂ ಇವತ್ತು ಇನ್ನೊಂದು ಸಲ ಅರ್ಥ ಆಗಿದ್ದು ಏನಂದರೆ, ನಾವೇನೇ ಮಾಡಬೇಕಂದ್ರೂ ಅದು ನಮ್ಮಿಂದ ಸಾಧ್ಯ ಇಲ್ಲ, ಭಗವಂತ ನಮ್ಮ ಕೈಯಿಂದ ಏನಾದ್ರು ಮಾಡಿಸಿದ್ರೆ ಮಾತ್ರ ಸಾಧ್ಯ ಆಗುತ್ತೆ ಅನ್ನೋದನ್ನು ನಾನಿವತ್ತು ತಿಳ್ಕೊಂಡೆ ರಾಯರಿಂದ. ಯಾಕಂದರೆ ನಿನ್ನೆ ರಾತ್ರಿ ಕೂಡ ನಾನು ರಾಯರ ಮುಂದೆ ಕುತ್ಕೊಂಡು ಹೇಳಿದ್ದೆ, ಏನಾದರೂ ಅಪ್ಪಿತಪ್ಪಿ ನನ್ನನ್ನು ತಡವಾಗಿ ಎಬ್ಬಿಸ್ಬಿಟ್ರೆ ಗೋವಿಂದ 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 ಆಗ್ಬಿಡತ್ತಪ್ಪ, ಹಾಗೆ ಮಾಡಬೇಡಿ, ನನ್ನನ್ನು ಬೇಗ ಎಬ್ಬಿಸಿ ಅಂತ ಹೇಳಿದ್ದೆ. ಅದ್ರ ಜೊತೆಗೆ ಅಲಾರಮ್ ಕೂಡ ನಾನು ಇಟ್ಕೊಂಡಿದ್ದೆ. ಅಲಾರಮ್ ಅನ್ನೋದು ವರ್ಕ್ ಆಗಲಿಲ್ಲ, ನಾನು ಕೂಡ ಎದ್ದೇಳೋದಕ್ಕೆ ಸಾಧ್ಯ ಆಗಲಿಲ್ಲ. ಒಂದು ರಾಯರ ಅನುಗ್ರಹ, ಒಂದು ಕರುಣೆ ಅನ್ನೋದಿದ್ರೆ, ರಾಯರು ಏನಾದರೂ ನಮ್ಮ ಕೈಲಿ ಮಾಡಿಸ್ಬೇಕು ಅನ್ನೋ ಇಚ್ಛೆ ಇದ್ದರೆ ಮಾತ್ರ ನಾವು ರಾಯರಿಗೆ ಸೇವೆನ ಸಲ್ಲಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ನಾನು ಮುಂಚೆನೂ ತಿಳ್ಕೊಂಡಿದ್ದೆ, ಇವತ್ತು ಕೂಡ ತಿಳ್ಕೊಂಡೆ. ಆಮೇಲೆ ರಾಯರನ್ನ ಕೇಳಿದೆ, ಏನೋ ನಂಗೆ ಗೊತ್ತಾಗ್ಲಿಲ್ಲ ಅಪ್ಪ, ಇನ್ನು ಮುಂದೆ ಯಾವತ್ತೂ ಕೂಡ ನಾನು ಲೇಟಾಗಿ ಎದ್ದೇಳಲ್ಲ, ನನ್ನನ್ನು ದಯವಿಟ್ಟು ಕ್ಷಮಿಸಿ, ಮತ್ತು ನನ್ನ ಸೇವೆ ನಿಮ್ಗೆ ಇಷ್ಟ ಆಗಿದ್ದರೆ ಹೇಗಾದರೂ ಸೂಚನೆನ ಕೊಡಿ ಅಂತ ಕೇಳ್ಕೊಂಡೆ. ಕೇಳ್ಕೊಂಡ ತಕ್ಷಣ ಮನೆ ಹತ್ರ ಕಾಗೆಗಳೆಲ್ಲ ಬಂದಿತ್ತು. ಮತ್ತು ಇನ್ನೊಂದೇನೆಂದರೆ ರಾಯರು ಕೂಡ ನನಗೆ ಆಶೀರ್ವಾದನ ಮಾಡಿದ್ರು. ಅದು ಹೇಗೆ ಅಂದರೆ, ನಾನು ಎಲ್ಲ ಪೂಜೆ ಎಲ್ಲ ಮುಗಿಸಿ ವಿಡಿಯೋ ಮಾಡ್ಕೊಳ್ತಿರ್ತೀನಿ ಶಾರ್ಟ್ಸ್ಗೆ ಅಪ್ಲೋಡ್ ಮಾಡೋದಕ್ಕೋಸ್ಕರ, ಮತ್ತು ನನಗೂ ಕೂಡ ಅದು ನೆನಪಾಗಿರುತ್ತೆ ಈ ವಾರ ಹೀಗೆ ಮಾಡಿದೆ ಪೂಜೆನ ಅಂತ ಹೇಳಿ.
ಆ ಟೈಮಲ್ಲೇ ರಾಯರು ನನಗೆ ಆಶೀರ್ವಾದನ ಮಾಡಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಇವತ್ತು ನನಗನ್ಸ್ತು, ನಾವು ಎಷ್ಟೇ ಸೇವೆ ಮಾಡಲಿ ರಾಯರು ನಮ್ಮನ್ನು ಎಂದೂ ಕೂಡ ಕೈ ಬಿಡಲ್ಲ. ಯಾವುದೇ ಕಷ್ಟಗಳಿದ್ರೂ ನಾವು ರಾಯರ ಹತ್ರ ಹೇಳ್ಕೊಂಡ್ರೆ ಅದು ರಾಯರಿಗೆ ತಲುಪಿರುತ್ತೆ. ಸಮಯ ಅನ್ನೋದು ಬಂದಾಗ ನಮ್ಮ ಮನಸ್ಸಿನ ಕಷ್ಟಗಳನ್ನಾಗಲಿ ನಮ್ಮ ಇಷ್ಟಾರ್ಥಗಳನ್ನಾಗಲಿ ಅರ್ಥಕೊಂಡು ರಾಯರು ಆ ಸಮಯ ಅನ್ನೋದು ಬಂದಾಗ ಅನುಗ್ರಹ ಮಾಡ್ತಾರೆ ಅನ್ನೋದು ಸತ್ಯ ಆಯಿತು. ಇನ್ನೊಂದು ನನಗಾದ ಅನುಭವ ಏನು ಹೇಳಬೇಕು ಅಂದರೆ, ನನಗೆ ಗೊತ್ತಿಲ್ಲ, ಏನೇ ಆದರೂ ಅದು ರಾಯರಿಂದ ಅಂತ ನಾನು ಎಲ್ಲವನ್ನು ಕೂಡ ರಾಯರ ಪಾದಕ್ಕೆ ಸಮರ್ಪಣೆ ಮಾಡೋದು, ಒಳ್ಳೇದಾಗಲಿ ಕೆಟ್ಟದಾಗಲಿ ಒಂದು ಏನೇ ಏನೇ ಆದರೂ ಕೂಡ ಅದು ರಾಯರಿಂದ ಅಂತ ನಾನು ಅಚಲವಾಗಿ ನಂಬ್ತೀನಿ. ಹೀಗಿರುವಾಗ ನನ್ನ ಮಗಳಿಗೆ ಇವತ್ತು ಗುರುಸ್ತೋತ್ರನ ನಾನು ಹೇಳ್ಕೊಡ್ಬೇಕು ಅನ್ನೋ ಸೂಚನೆ ಸಿಕ್ತು. ಹಾಗಾಗಿ ಬೆಳಗ್ಗೆ ಹೇಳ್ಕೊಡೋದಕ್ಕೆ ನನಗೆ ಸಾಧ್ಯ ಆಗಲಿಲ್ಲ. ಯಾಕಂದರೆ ಆವಾಗಲೇ ಹೇಳಿದ್ನಲ್ಲ, ಈ ಥರ ಲೇಟಾಗಿ ಎದ್ದೆ, ಒಂದು ಕಡೆ ಅಡುಗೆ, ಒಂದು ಕಡೆ ರಾಯರಿಗೆ ಸೇವೆ, ರಾಯರನ್ನು ಕೂಡ ರೇಗಿಸ್ತಾ ರೇಗಿಸ್ತಾ ಇವತ್ತು ಸೇವೆನ ಸಲ್ಲಿಸ್ದೆ. ರಾಯರು ಕೂಡ ಸಂತೋಷದಿಂದ ನನ್ನ ಸೇವೆನ ಸ್ವೀಕಾರ ಮಾಡಿದ್ದೀನಿ ಅಂತ ಕೂಡ ನನಗೆ ಆಶೀರ್ವಾದ ಮಾಡಿದ್ರು. ಹಾಗಾಗಿ ಬೆಳಗ್ಗೆ ನಾನು ನನ್ನ ಮಗಳಿಗೆ ಗುರುಸ್ತೋತ್ರನ ನಾನು ಹೇಳ್ಕೊಡೋದಕ್ಕಾಗಲಿಲ್ಲ. ಇವತ್ತು ಸಂಜೆ ಕೂರಿಸ್ಕೊಂಡು ರಾಯರ ಮುಂದೆ ಗುರುಸ್ತೋತ್ರನ ಅವಳಿಗೆ ನಾನು ಹೇಳ್ಕೊಟ್ಟೆ. ಕಾರಣ ಗೊತ್ತಿಲ್ಲ, ರಾಯರು ಕಾರಣ ಇಲ್ಲದೆ ಏನೂ ಕೂಡ ಮಾಡಲ್ಲ. ಇವತ್ತು ನನಗೆ ನನ್ನ ಮಗಳಿಗೆ ಗುರುಸ್ತೋತ್ರನ ಕಲಿಸೋದಕ್ಕೆ ಮನ್ಸು ಕೊಟ್ಟಿದ್ರು. ಅವಳಿಗೂ ಕೂಡ ಒಂದೆರಡು ಲೈನು ಮೊದಲನೇ ದಿನ ಹೇಳ್ಕೊಟ್ಟಿದ್ದೀನಿ. ಗುರುಸ್ತೋತ್ರದ ಮಹಿಮೆ ಅಪಾರ. ಈ ಸ್ತೋತ್ರನ ನಿಜವಾಗ್ಲೂ ಯಾರೆಲ್ಲ ಪ್ರತಿನಿತ್ಯ ಕೇಳಿಸ್ಕೊಳ್ಳೋದಾಗ್ಲಿ ಅಥವಾ ಕಲಿಯೋ ಪ್ರಯತ್ನ ಪಡೋದಾಗ್ಲಿ ಮಾಡ್ತಾರೋ ಅಂಥವ್ರಿಗೆ ಗೊತ್ತಾಗುತ್ತೆ ಈ ಗುರುಸ್ತೋತ್ರದಿಂದ ಆಗೋ ಅನುಭವಗಳು ಏನು, ಅದ್ರ ಮಹಿಮೆ ಏನು ಅನ್ನೋದು. ಇವಾಗ ನಾವೇನಾದರೂ ಹೇಳಿದ್ರೆ ಕೆಲವ್ರಿಗೆ ಅದು ಅರ್ಥ ಆಗೋದಿಲ್ಲ, ಏನೋ ಹೇಳ್ತಾರೆ ಗುರುಸ್ತೋತ್ರ ಅಂದ್ರೆ ಏನು ಅಂತ ಗೊತ್ತೂ ಇಲ್ಲ ಕೆಲವ್ರಿಗೆ. ಆದರೆ ರಾಯರೇನಾದರೂ ಒಂದ್ಸಲ ಮನಸ್ಸು ಮಾಡಿ ಗುರುಸ್ತೋತ್ರನ ನಮ್ಮ ಬಾಯಲ್ಲಿ ನುಡಿಸ್ಬೇಕು ಅನ್ನೋ ಇಚ್ಛೆ ಇದ್ದರೆ ಅದನ್ನು ಕಲಿಯೋ ಪ್ರಯತ್ನ ನಾವು ಕೂಡ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಅದ್ರ ಮಹಿಮೆ ಅಪಾರವಾಗಿರುತ್ತೆ, ಹೇಳೋದಕ್ಕೆ ಅಸಾಧ್ಯ. ರಾಯರಂತೂ ನನಗೆ ಎಷ್ಟು ಪ್ರೀತಿ ತೋರಿಸ್ತಾರೆ ಅಂದರೆ ಅದನ್ನು ನಾನು ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಇನ್ನೂ ನನಗನ್ಸಿದ್ದು ಇವತ್ತು ಹೆಚ್ಚಿನ ಶ್ರದ್ಧೆ ಭಕ್ತಿ ಅನ್ನೋದನ್ನು ಬೆಳೆಸ್ಕೋಬೇಕು ರಾಯರ ಮೇಲೆ ಅನ್ನೋ ಆಸೆ ಹುಟ್ಟಿತು ಇವತ್ತು ನನಗೆ. ಈ ವಿಡಿಯೋ ಮೂಲಕ ನಾನು ಹೇಳೋದು, ಯಾರೆಲ್ಲ ಕಷ್ಟದಲ್ಲಿದ್ದೀರಾ, ಹಣಕಾಸಿನ ಸಮಸ್ಯೆ ಆಗಲಿ, ಆರೋಗ್ಯ ಸಮಸ್ಯೆ ಆಗಲಿ, ಮಕ್ಕಳು ವಿದ್ಯಾಭ್ಯಾಸ ಸಮಸ್ಯೆ ಆಗಲಿ, ಅಥವಾ ಮನೇಲಿ ಏನೋ ನೆಮ್ಮದಿ ಇಲ್ಲ ಅನ್ನೋದಾಗಲಿ, ಅಥವಾ ಇನ್ನೆಂಥದ್ದೇ ಸಮಸ್ಯೆಗಳಿರಲಿ, ನೀವು ರಾಯರಂತ ಒಬ್ರಿದ್ದಾರೆ ಅವ್ರ ಹತ್ರ ನಾವು ಹೇಳ್ಕೋಬೇಕು ಅಂತ ಹೇಳ್ಕೊಂಡು ಅವ್ರ ಸೇವೆನ ಮಾಡೋದಕ್ಕೆ ಶುರು ಮಾಡಿದ್ರೆ ರಾಯರು ಒಂದೊಂದ್ಸಲ ನಿಮಗೆ ಸೂಚನೆನ ಕೊಡ್ತಾರೆ, ನಾನು ಇದೀನಿ, ಅದನ್ನು ಸರಿ ಮಾಡ್ತೀನಿ, ನಿನ್ನ ಕಷ್ಟಗಳೇನಿದೆ ಅಂತ. ಕೆಲವೊಮ್ಮೊಮ್ಮೆ ಸೂಚನೆನೇ ಕೊಡಲ್ಲ, ಆದರೂ ಕೂಡ ಅಂತ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಾರೆ. ಎಷ್ಟೆಷ್ಟೋ ಕಡೆ ಅಲಿತೀವಿ, ಎಷ್ಟೆಷ್ಟೋ ಡಾಕ್ಟ್ರಿಗೆ ತೋರಿಸ್ತೀವಿ, ಏನೇನೋ ಮಾಡ್ತೀವಿ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ, ಅಥವಾ ಎಲ್ಲೆಲ್ಲೋ ಹೋಗ್ತೀವಿ, ಅಲ್ಲಿ ಹೋದರೆ ಸರಿಯಾಗುತ್ತೆ, ಇಲ್ಲಿ ಹೋದರೆ ಸರಿಯಾಗುತ್ತೆ, ಇನ್ಯಾರೋ ಹೇಳಿದ್ದಾರೆ ಅಂತ ಕೇಳ್ತೀವಿ. ಆದರೆ ನೀವು ಅದ್ಯಾವುದೂ ಬೇಕಾಗಿಲ್ಲ, ರಾಯರಿದ್ದಾರೆ, ಅವ್ರ ಸೇವೆನ ನಾವು ಮಾಡಬೇಕು ಅಂತ ಹೇಳಿ ಮಾಡಿ. ಸೇವೆ ಮಾಡೋದು ಹೇಗೆ ಅಂತ ಗೊತ್ತಿಲ್ಲದೆ ಇದ್ರೂ ಪರವಾಗಿಲ್ಲ, ರಾಯರಂತ ಒಬ್ರು ಇದ್ದಾರೆ, ಅವ್ರನ್ನ ನಂಬಿದ್ರೆ ಎಲ್ಲವೂ ಕೂಡ ಒಳ್ಳೇದಾಗುತ್ತೆ ಅಂತ ತಿಳ್ಕೊಂಡ್ರೆ ಸಾಕು, ರಾಯರು ನಿಮ್ಮ ಕೈಲಿ ಏನು ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದಾರೆ ಅದನ್ನು ಅವರೇ ಸ್ವತಃ ನಿಮಗೆ ಮನಸ್ಸನ್ನ ಕೊಟ್ಟು ಮಾಡಿಸ್ತಾರೆ. ಎಷ್ಟು ಕೋಟಿ ವರ್ಷಗಳ ಪುಣ್ಯನೋ ನನಗೆ ಗೊತ್ತಿಲ್ಲ, ರಾಯರನ್ನ ನಾನು ತಂದೆ ಆಗಿ ಪಡೆದೆ. ತುಂಬ ಲೇಟಾಗಿ ನನ್ನ ಬದುಕಲ್ಲಿ ರಾಯರು ಬಂದರೂ ಕೂಡ ಬಹಳ ಪ್ರೀತಿ ಅನ್ನೋದನ್ನು ಕೊಟ್ಟಿದ್ದಾರೆ. ಅವ್ರನ್ನ ಪೂಜಿಸ್ತಿದ್ದೀನಲ್ಲ, ಅದು ನನ್ನ ನಿಜವಾಗ್ಲೂ ಜನ್ಮ ಜನ್ಮಾಂತರದ ಪುಣ್ಯ. ಪುಣ್ಯ ಮಾಡಿರೋದಕ್ಕೆ ನಾನು ಇವತ್ತು ರಾಯರನ್ನ ಇಷ್ಟರ ಮಟ್ಟಿಗೆ ಪೂಜಿಸೋದಕ್ಕೆ ಸಾಧ್ಯ ಆಗ್ತಿದೆ. ಮತ್ತು ಪೂಜಿಸೋದ್ರಿಂದ ರಾಯರು ನನಗೆ ಆಶೀರ್ವಾದ ಮಾಡ್ತಾರೆ ಅಂತಲ್ಲ, ಏನಿಲ್ಲದೆ ಇದ್ರೂ ಪರವಾಗಿಲ್ಲ, ರಾಯರಿಗೆ ಒಂದು ದಳ, ಒಂದು ಹೂವಲ್ಲಿ ಬಿಡಿ ಬಿಡಿಯಾಗಿ ಕಿತ್ತು ರಾಯರಿಗೆ ಇಟ್ಟರೆ ಅದನ್ನು ಕೂಡ ನನಗೆ ರಾಯರು ಆಶೀರ್ವಾದ ಮಾಡ್ತಾರೆ. ನಿಜವಾಗ್ಲೂ ಇಂಥ ರಾಯರನ್ನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದೆ ಅಂತ ತುಂಬ ಸಂತೋಷದಿಂದ ಹೇಳ್ಕೊಳ್ತೀನಿ. ನಾನು ಇಷ್ಟೆಲ್ಲ ಮಾತಾಡ್ತಿದ್ನಲ್ಲ ಈ ವಿಡಿಯೋದಲ್ಲಿ, ಇದನ್ನು ರಾಯರ ಮುಂದೆ ಕುತ್ಕೊಂಡೆ ಹೇಳ್ತಿರ್ಬೇಕಾದ್ರೂ ಕೂಡ ರಾಯರು ನನಗೆ 2-3 ಬಾರಿ ಆಶೀರ್ವಾದನ ಮಾಡಿದ್ರು. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಯಾರೆಲ್ಲ ಕಷ್ಟದಲ್ಲಿದ್ದಾರೆ ಅವ್ರ ಕಷ್ಟಗಳೆಲ್ಲ ಪರಿಹಾರ ಮಾಡಲಿ ಅಂತ ಇನ್ನೊಂದು ಬಾರಿ ರಾಯರ ಹತ್ರ ಎಲ್ರಿಗೋಸ್ಕರ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.